ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಬನ್ನಿಕೊಪ್ಪ ಗ್ರಾಮದ ಹಿರೇಸಿಂದೋಗಿ ಶ್ರೀ ಚನ್ನಬಸವೇಶ್ವರ ಶಾಖಾ ಮಠದ ಹದಿನಾರನೇ ವರ್ಷದ ಮಹಾರಥೋತ್ಸವ ಜಾತ್ರಾ ಪೂರ್ವ ಸಿದ್ಧತೆಗಳು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಬನ್ನಿಕೊಪ್ಪ ಗ್ರಾಮದಲ್ಲಿ ಹಿರೇಸಿಂದೋಗಿ ಶ್ರೀ ಚನ್ನಬಸವೇಶ್ವರ ಶಾಖಾ ಮಠದ ಹದಿನಾರನೇ ವರ್ಷದ ಮಹಾರಥೋತ್ಸವ ಪೂರ್ವ ಸಿದ್ಧತೆಗಳು ನೆರವೇರುತ್ತಿದ್ದು, ಮನ್ನಿರಂಜನ ಪ್ರಣವ ಸ್ವರೂಪಿ ಚಿದಾನಂದ ಮಹಾಸ್ವಾಮಿಗಳ ಅಪ್ಪಣೆ ಗ್ರಾಮದ ಸಮಸ್ತ ಸದ್ಭಕ್ತರ ಸದಿಚ್ಛೆಯಂತೆ ಜಾತ್ರಾ ಜಾ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಷಟಸ್ಥಲ ಧ್ವಜಾರೋಹಣ ಹಾಗೂ ರಥಕ್ಕೆ ಕಳಸಾರೋಹಣ ಮತ್ತು ನೂತನ ಗೋಪುರಕ್ಕೆ ಹಾಗೂ ಮಹಾದ್ವಾರಕ್ಕೆ ಕಳಸಾರೋಹಣ ಶ್ರೀ ಚನ್ನಬಸವೇಶ್ವರ ಉತ್ಸವ ಮೂರ್ತಿಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮಗಳು ನೆರವೇರುತ್ತವೆ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ದಿವಸ ನಾಲ್ಕು ಗಂಟೆಗೆ ಲಘು ರಥೋತ್ಸವ ಹಾಗೂ ಸಂಜೆ ಎಂಟು ಗಂಟೆಗೆ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರುವವು. ಕಾರ್ಯಕ್ರಮಕ್ಕೆ ಜಾನಪದ ವಿದ್ವಾಂಸರು ಹಾಗೂ ಹಾಸ್ಯ ಕಲಾವಿದರು ಸುಗಮ ಸಂಗೀತ ಕಾರ್ಯಕ್ರಮಗಳು ನೆರವೇರುತ್ತವೆ. ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳವರ ಕರ್ತೃಗದ್ದುಗೆಗೆ ಮಹಾರುದ್ರಾಭಿಷೇಕ, ನಂತರ ಹನ್ನೆರಡು ಗಂಟೆಗೆ ಎರಡುನೂರ ನಲವತ್ತಾರನೇ ವಾರ್ಷಿಕ ಪುಣ್ಯ ದಿನಾಚರಣೆ, ನಂತರ ಮಹಾಗಣಾರಾಧನೆ ನೆರವೇರುವುದು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕೊಪ್ಪಳ ಇವರಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದು, ಸಾರ್ವಜನಿಕರು ರಕ್ತದಾನ ನೀಡುವುದರ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವ ನೆರವೇರಿಸಲಾಗುವುದು. ರಾತ್ರಿ ಏಳು ಗಂಟೆಗೆ ಭಕ್ತ ಹಿತಚಿಂತನಾ ಸಭೆ ಹಾಗೂ ಧಾರ್ಮಿಕ ಸಮ್ಮೇಳನ ಕಾರ್ಯಕ್ರಮಗಳು ನೆರವೇರುವುವು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಡಾಕ್ಟರ್ ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು ವಹಿಸಿಕೊಳ್ಳುವರು. ಅಧ್ಯಕ್ಷತೆಯನ್ನು ಜಗದ್ಗುರು ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಿಕೊಳ್ಳುವರು. ನೇತೃತ್ವ ಹರಗುರು ಚರಮೂರ್ತಿಗಳು ವಹಿಸಿಕೊಳ್ಳುವರು. ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕರಾದ ಬಸವರಾಜ ರಾಯರೆಡ್ಡಿ, ಶಿವರಾಜ್ ಎಸ್ ತಂಗಡಗಿ ಮಾನ್ಯ ಸಚಿವರು, ರಾಜಶೇಖರ್ ಕೆ ಹಿಟ್ನಾಳ್ ಸಂಸದರು, ಸಂಗಣ್ಣ ಕರಡಿ ಮಾಜಿ ಸಂಸದರು, ಹಾಲಪ್ಪ ಬಸಪ್ಪ ಆಚಾರ್ ಮಾಜಿ ಸಚಿವರು, ಇನ್ನು ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಜಾತ್ರಾ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾದ ಎಸ್ ಎ ಪಾಟೀಲ್ ನಿವೃತ್ತ ಕಾರ್ಯಪಾಲಕ ಅಭಿಯಂತರರು, ಕರ್ನಾಟಕ ಭೂಸೇನಾ ನಿಗಮ ಧಾರವಾಡರವರು ವಿಶೇಷ ಸನ್ಮಾನಿತರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏಳನೇ ತರಗತಿ, ಹತ್ತನೇ ತರಗತಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮಗಳು ನೆರವೇರುತ್ತವೆ. ಸಾಯಂಕಾಲ ಏಳು ಗಂಟೆಗೆ ಮದ್ದು ಸುಡುವುದು, ಕಡಬಿನ ಕಾಳಗ ನೆರವೇರುತ್ತದೆ. ರಾತ್ರಿ ಹತ್ತು ಗಂಟೆಗೆ ಅಭಿನವ ಸಾಂಸ್ಕೃತಿಕ ರಂಗಕಲಾ ತಂಡ ಕೊಪ್ಪಳ ಇವರಿಂದ ಎಚ್ ಎಸ್ ಹೂಗಾರ್ ವಿರಚಿತ ಮಗ ಬೇಕೋ ಮಾಂಗಲ್ಯ ಬೇಕೋ ಸುಂದರ ಸಾಮಾಜಿಕ ನಾಟಕ ನೆರವೇರುವುದು ಎಂದು ಶ್ರೀ ಚನ್ನಬಸವೇಶ್ವರ ಶಾಖಾ ಮಠದ ಸದ್ಭಕ್ತ ಮಂಡಳಿ ಪತ್ರಿಕಾ ಪ್ರಕಟಣೆ ತಿಳಿಸಿದ್ದಾರೆ. ಚೆನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.